ಅಕ್ಷಾಂಬರ ಸಹಕಾರಿ ಸಂಘದ ಸಮಾಜ ಸೇವೆ ಶ್ಲಾಘನೀಯ, ಹಿರಿಯ ಪತ್ರಕರ್ತ ವೀರೇಶ್ ಸೌದ್ರಿ. ಹೌದು, ಪೌರ ಕಾರ್ಮಿಕರು, ಪೊಲೀಸ್ ಸಿಬ್ಬಂದಿ, ಪತ್ರಕರ್ತರು ಹೀಗೆ ಮೂರು ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಗುರುತಿಸಿ ಆರೋಗ್ಯ ತಪಾಸಣೆ ಮಾಡಿಸುತ್ತಿರುವ ಅಕ್ಷಾಂಬರ ಸಹಕಾರಿ ಸಂಘದ ಕಾರ್ಯ ಶ್ಲಾಘನೀಯ ಅಂತ ಹಿರಿಯ ಪತ್ರಕರ್ತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ವೀರೇಶ್ ಸೌದ್ರಿ ಹೇಳಿದರು. ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಅಕ್ಷಾಂಬರ ಪತ್ತಿನ ಸಹಕಾರಿ ಸಂಘದ ದಶಮಾನೋತ್ಸವ ನಿಮಿತ್ತ ಸೋಮವಾರ ನಡೆದ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜನರ ಆರೋಗ್ಯ ರಕ್ಷಣೆ ಮಾಡುವುದಕ್ಕೆ ಪೌರ ಕಾರ್ಮಿಕರು ಪಟ್ಟಣ ಸ್ವಚ್ಛತೆ ಮಾಡ್ತಾರೆ, ಪೊಲೀಸರು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಾರೆ, ಪ್ರತಿನಿತ್ಯ ನಡೆಯುವ ಘಟನೆಗಳನ್ನು ಪತ್ರಿಕೆ ಮೂಲಕ ಪತ್ರಕರ್ತರು ತಿಳಿಸ್ತಾರೆ. ಸಮಾಜದಲ್ಲಿ ಈ ಮೂರು ಕ್ಷೇತ್ರ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಇವರನ್ನು ಗುರುತಿಸಿ ಆರೋಗ್ಯ ತಪಾಸಣೆ ಮಾಡಿ ಕಿರು ಕಾಣಿಕೆ ನೀಡುತ್ತಿರುವುದು ಬಹಳ ಖುಷಿಯ ಸಂಗತಿಯಾಗಿದೆ ಅಂತ ಹೇಳಿದರು. ಅಕ್ಷಾಂಬರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘವು ಚಿಕ್ಕದು ಇದ್ರೂ ಸಹ ಪ್ರತಿ ವರ್ಷ ಒಂದಿಲ್ಲೊಂದು ಸಮಾಜಮುಖಿ ಕೆಲಸ ಮಾಡುತ್ತಾ ಬಂದಿದೆ. ಸಸಿ ನೆಡುವುದು, ಪತ್ರಿಕೆ ಹಂಚುವ ಹುಡುಗರಿಗೆ ಶಟರ್ ವಿತರಣೆ ಸೇರಿದಂತೆ ಅನೇಕ ಚಟುವಟಿಕೆಗಳ ಮೂಲಕ ಸಮಾಜ ಸೇವೆ ಮಾಡುತ್ತಾ ಬಂದಿದೆ. ಈ ಸಹಕಾರಿ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಅಂತ ಹೇಳಿದರು. ಪಟ್ಟಣದ ಪುರಸಭೆ ಪೌರ ಕಾರ್ಮಿಕರಿಗೆ, ಪೊಲೀಸ್ ಸಿಬ್ಬಂದಿ, ಪತ್ರಕರ್ತರಿಗೆ ಆರೋಗ್ಯ ತಪಾಸಣೆ ನಡೆಸಿದರು. ಈ ಸಂದರ್ಭದಲ್ಲಿ ಅಕ್ಷಾಂಬರ ಸಹಕಾರಿ ಸಂಘದ ಅಧ್ಯಕ್ಷ ಸೂಗಣ್ಣ ಬಾಳೆಕಾಯಿ, ಖ್ಯಾತ ವೈದ್ಯ ವಿನೋದ್ ಅಂಗಡಿ, ವೈದ್ಯ ವಿಜಯತ್ರಿ, ನಿವೃತ್ತ ವೈದ್ಯ ನಾಗರಾಜ್ ಚೌಕಟ್ಟಿ, ಪೊಲೀಸ್ ಪೇದೆ ಸಿದ್ದಾರೆಡ್ಡಿ, ಪುರಸಭೆ ಆರೋಗ್ಯಾಧಿಕಾರಿ ನಾಗರಾಜ್, ಸಂಸ್ಥೆಯ ಅನೇಕರು ಉಪಸ್ಥಿತರಿದ್ದರು.
ಸಭೆಯ ಸಿಬ್ಬಂದಿಗಳೇ ಹಾಗೂ ಸಹಕಾರಿ ಸಂಸ್ಥೆಯ ಎಲ್ಲ ನಿರ್ದೇಶಕರೇ, ಮಸ್ಕಿ ಪಟ್ಟಣದಲ್ಲಿ ಸಹಕಾರ ಕ್ಷೇತ್ರ ಬಹಳ ದೊಡ್ಡದಾಗಿ ಬೆಳೆದುಕೊಂಡಿದೆ. ಅದರಲ್ಲಿ ಅಕ್ಷಾಂಬರ ಸಹಕಾರಿ ಕೂಡ ಒಂದು. ಈ ಸಂಸ್ಥೆ ತನ್ನೆಲ್ಲ ಗ್ರಾಹಕರಿಗೆ ಅಗತ್ಯತೆಗೆ ಅನುಗುಣವಾಗಿ ಸಾಲವನ್ನು ಕೊಡೋದ್ರ ಮುಖಾಂತರ ಆ ಕುಟುಂಬಗಳ ವ್ಯವಹಾರದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂಥದ್ದು ಅಭಿಮಾನ ಪಡುವಂಥ ಸಂಗತಿ. ಒಂದು ಆರ್ಥಿಕ ಸಂಸ್ಥೆ ಕೇವಲ ಹಣಕಾಸು ವ್ಯವಹಾರಕ್ಕೆ ಸೀಮಿತಗೊಳ್ಳದೆ ಸಾಮಾಜಿಕ ಬದ್ಧತೆಯಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸುವ ನಿಟ್ಟಿನಲ್ಲಿ ಈ ಸಹಕಾರಿ ಕೂಡ ಪ್ರತಿ ವರ್ಷ ಒಂದಲ್ಲ ಒಂದು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದೆ. ವಿಶೇಷವಾಗಿ ಈ ದಶಮಾನೋತ್ಸವ ಸಂದರ್ಭದಲ್ಲಿ ಮಸ್ಕಿ ಪಟ್ಟಣವನ್ನು ಸದಾ ಸುಂದರವಾಗಿಡುವಂಥ, ಎಲ್ಲರಿಗೂ ನಿರ್ಲಕ್ಷಿತವಾದಂಥ ಸಮುದಾಯ ಪುರಸಭೆಯ ಸಿಬ್ಬಂದಿ ವರ್ಗ. ಆದರೆ ಅವರನ್ನು ಗೌರವಿಸುವುದಿದೆಯಲ್ಲ, ಅದು ಮಸ್ಕಿ ಪಟ್ಟಣಕ್ಕೆ ಗೌರವ ಸಲ್ಲಿಸಿದಂಗೆ ಅವ್ರನ್ನ ಸನ್ಮಾನ ಮಾಡುವಂಥದ್ದು, ಅವ್ರನ್ನ ಸತ್ಕರಿಸುವಂಥದ್ದು ಮತ್ತು ಅವರ ಆರೋಗ್ಯದ ಬಗ್ಗೆ ಕಾಳಜಿ ತೋರಿಸೋದೇನಿದೆಯಲ್ಲ, ಇದು ಭಾಳ ಮಹತ್ವಪೂರ್ಣವಾದಂಥ ಸಂಗತಿ. ಯಾಕಂದರೆ ಸಿಬ್ಬಂದಿಗಳಿಗೆ ಅನೇಕ ತೊಂದರೆ ಇದ್ದಾಗ ಎರಡು ದಿನ ಮೂರು ದಿನ ಅವರೇನಾದರೂ ಸ್ಟ್ರೈಕ್ ಮಾಡಿದರೆ ಇಡೀ ಊರಿನ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಮಗೆಲ್ಲ ಗೊತ್ತು. ಆದರೆ ಅದು ಆ ಕಾಳಜಿಯನ್ನು ಇಟ್ಕೊಂಡ್ರೂ ಕೂಡ ಕೆಲವು ಸಲ ನಿರ್ಲಕ್ಷ್ಯ ಮಾಡಿ ಮಸ್ಕಿ ಪಟ್ಟಣದ ಜನತೆಯ ಆರೋಗ್ಯ ಕಾಪಾಡೋದಕ್ಕೆ ಆ ಸಿಬ್ಬಂದಿ ಮಾಡುವಂಥ ಕೆಲಸ ಇದೆಯಲ್ಲ, ಅದು ಭಾಳ ದೊಡ್ಡ ಕೆಲಸ. ಬಸವಣ್ಣನವರು ಹೇಳಿದ ಕಾಯಕವೇ ಕೈಲಾಸ ಅನ್ನುವಂಥ ಏನಾದರೂ ಒಂದು ಕೆಲಸಕ್ಕೆ ಅರ್ಹರು ಅಂತ ಹೇಳಿದ್ರೆ ನಮ್ಮ ಪುರಸಭೆಯ ಸಿಬ್ಬಂದಿ ವರ್ಗದವರು. ಅಂಥವರನ್ನು ಮತ್ತು ಮಾಧ್ಯಮದಲ್ಲಿ ಕೆಲಸ ಮಾಡುವಂಥ ನನ್ನೆಲ್ಲ ಸ್ನೇಹಿತರನ್ನು ಮತ್ತು ವಿಶೇಷವಾಗಿ ಪೊಲೀಸರು, ಈ ಮೂರು ಜನ ಒಂದು ರೀತಿಯ ಕಾವಲುಗಾರರು. ಸಿಬ್ಬಂದಿ, ಪುರಸಭೆಯ ಸಿಬ್ಬಂದಿ ಗ್ರಾಮಕ್ಕೆ ಕಾವಲುಗಾರರಾದರೆ, ಪೊಲೀಸ್ ಸಿಬ್ಬಂದಿ ನಮ್ಮ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ, ನಗರದಲ್ಲಿ ನಡೆಯುವ ಅವ್ಯ ಘಟನೆಗಳನ್ನು ತಡೆಯೋದಕ್ಕೆ ಅವರು ಕೂಡ ಬಹಳ ಕಾರಣರು. ಆದರೆ ನಮ್ಮ ನಡುವೆ ನಡೆಯುವ ಎಲ್ಲ ಘಟನೆಗಳನ್ನು ಜನಗಳಿಗೆ ತಿಳಿಸುವ ಕಾರ್ಯದಲ್ಲಿ ತೊಡಗಿರುವಂಥ ನಮ್ಮ ಮಾಧ್ಯಮ ಮಿತ್ರರು, ಈ ಮೂರು ವಿಶಿಷ್ಟ ವರ್ಗದವರನ್ನು ವಿಶೇಷವಾಗಿ ಗುರುತಿಸಿ ಈ ಸಹಕಾರಿ ಸಂಸ್ಥೆಯವರು ಆರೋಗ್ಯ ತಪಾಸಣೆ ಮಾಡುವಂಥ ಮಹತ್ಕಾರ್ಯ ಮಾಡಿರುವುದಕ್ಕೆ ಈ ಸಂಸ್ಥೆಯ ಆಡಳಿತ ಮಂಡಳಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಅಭಿನಂದಿಸ್ತೇನೆ. ಇಂತಹ ಕೆಲಸಗಳು ಸಹಕಾರಿ ಸಂಸ್ಥೆಗಳು ನಿರಂತರವಾಗಿ ಮಾಡ್ತಾ ಹಣಕಾಸು ವ್ಯವಹಾರದ ಜೊತೆಗೆ ಸಾಮಾಜಿಕ ಹೊಣೆಗಾರಿಕೆಯನ್ನು ಅರಿತು ಪಟ್ಟಣದ ಅಭಿವೃದ್ಧಿಗಾಗಿ ನಮ್ಮ ಲಾಭದ ದುಡಿಮೆಯ ಒಂದು ಭಾಗವನ್ನು ಸಮಾಜಕ್ಕೆ ಅರ್ಪಣೆ ಮಾಡಿದರೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಹೇಳುವ ಸರ್ವಜ್ಞನಂತೆ ಈ ಸಮಾಜದಿಂದ ಬಂದದ್ದು ಸಮಾಜಕ್ಕೆ ಅರ್ಪಿಸುವ ಮೂಲಕ ನಮ್ಮತನವನ್ನು ಮೆರಿಬೇಕು ಅಂತ ಕೆಲಸ ಮಸ್ಕಿಯಲ್ಲಿರುವ ಅನೇಕ ಸಹಕಾರಿಗಳು ಮಾಡ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಅಕ್ಷಾಂಬರ ಸಹಕಾರಿ ಕೂಡ ಒಂದು. ಈ ಸಂಸ್ಥೆಯ ಮತ್ತೆ ಮತ್ತೆ ಅಭಿವೃದ್ಧಿಯನ್ನು ಹೊಂದಲಿ, ಈ ಸಂಸ್ಥೆಯಿಂದ ಸಾಲ ಪಡೆದವರೆಲ್ಲರೂ ಅಭಿವೃದ್ಧಿಯನ್ನು ಹೊಂದಲಿ ಅನ್ನುವಂಥ ಆಶಯವನ್ನು ಮಾತಾಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಒಟ್ಟು ನಾವು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಲಾಭ ಹೊಂದಿದೆ ನಮ್ಮ ಸಹ- ಸಹಕಾರಿ ಸಂಸ್ಥೆ. ನೀವು ನೋಡಿರ್ಬೋದು, ನಮ್ಮ ಸಂಸ್ಥೆ ಒಂದು ಚಿಕ್ಕ ಸಂಸ್ಥೆ. ಮಸ್ಕಿಯಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಸಹಕಾರಿ ಸಂಸ್ಥೆಗಳು ಇದ್ದಾವೆ. ಆ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ನಮ್ಮ ಬಂಡವಾಳ ಏನೈತೆ ಅಂತ ಒಂದು ವ್ಯವಸ್ಥೆಯಲ್ಲಿ ಅವ್ರ ಬಿಲ್ಡಿಂಗ್ಗಳು ಇಂಥವೆಲ್ಲ ಇದ್ದಾವೆ. ನಾವೊಂದು ಚಿಕ್ಕ ಸಂಸ್ಥೆಯಾಗಿ ಇಲ್ಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲಿ, ಈಗ ನಮ್ಮ ನಾವು ಅಜಿತ್ ಸಾಹೇಬರಿಗೆ ನಾವು ಚಿಚ್ಚ ಅಂತೀವಿ, ಅಂಥವ್ರು ಮತ್ತು ಸಹೋದರ ವೀರೇಶ್ ಅಣ್ಣವರು, ಪ್ರಕಾಶ್ ಅಣ್ಣವರು, ಇವರೆಲ್ಲ ಮಾರ್ಗದರ್ಶನದಲ್ಲಿ ನಾವೇನ್ ಮಾಡಿವಿ ಅಂದ್ರೆ, ಪ್ರತಿ ವರ್ಷ ಒಂದೊಂದು ಬೇರೆ ಬೇರೆ ಕಾರ್ಯಕ್ರಮವನ್ನ ಆಯ್ಕೆ ಮಾಡ್ಕೊಂತೀವಿ. ಒಂದು ವರ್ಷನೂ ಕೂಡ ನಾವು ಸಾಮಾಜಿಕ ಕಳಕಳಿಯನ್ನ ಇರುವಂತ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಶಿಕ್ಷಕರಿಗೆ, ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ನಾವು ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ನೆರೆ ಹಾವಳಿ ಬಂದಂಥ ಸಂದರ್ಭದಲ್ಲಿ ದೇವದುರ್ಗ ತಾಲೂಕಿಗೆ ಹೋಗಿ ಅಲ್ಲೆಲ್ಲ ನಾವು ಕಿಟ್ಗಳನ್ನ ಅವರಿಗೆ ಎಲ್ಲ ದಿನಸಿ ಕಿಟ್ಗಳನ್ನ ಎಲ್ಲ ತರ ನಾವು ಕೊಟ್ಟಿದ್ದೀವಿ. ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಪಾಶ್ಚಿಮಾತ್ಯಕ್ಕೆ ನಾವೆಲ್ಲರೂ ಒಳಪಡ್ತಾ ಇದ್ದೀವಿ. ಗಣೇಶ ಚತುರ್ಥಿ ಮೀಟಿಂಗ್ ಅಲ್ಲಿ ಒಂದು ಮಾತನ್ನು ಹೇಳಿದ್ರು, ನಾವು ದೇಶಿ ಸಂಸ್ಕೃತಿಯನ್ನು ಬಿಟ್ಟು ವಿದೇಶಿ ಸಂಸ್ಕೃತಿ ಕಡೆ ಹೋಗ್ತಾ ಇರ್ತೀವಂತೆ. ನಾವು ಯಾರಿಗೋ ಒಬ್ಬರನ್ನ ಸಂಗೀತಗಾರನ ಕರೆಸೋ ಏನೋ ಕರೆಸಿ ಒಂದು ಇವತ್ತು ಫಂಕ್ಷನ್ ಮಾಡ್ಬೇಕಾಗಿತ್ತು. ನಾವು ಅವರು ಒಂದು ಒಂದು ಮಾತು ಅವರು ನಮ್ಗೆ ಮಾರ್ಗದರ್ಶನ ಆಗಿ ಪತ್ರಿಕಾ ಮಾಧ್ಯಮದವರು ಇವ್ರೇನಂದ್ರೆ, ನಾವು ಇಲ್ಲಿ ಇರ್ತೀವಿ, ಇಡೀ ಡಿಸ್ಟಿಕ್ಕಿಗಿರ್ಲಿ, ರಾಜ್ಯಕ್ಕಿರ್ಲಿ, ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಇವತ್ತು ನಾವೇನಂದ್ರೆ ನಾವು ತಪ್ಪು ಮಾಡಿದ್ರು ಕೂಡ ನಾವು ಕೇಳೋದೇನಂದ್ರೆ ನಮ್ಮನ್ನ ತಿದ್ದುವಂತ ಕಾರ್ಯವನ್ನ ಕೂಡ ನೀವು ಪತ್ರಕರ್ತರು ಕೂಡ ನಮ್ಗೆ ಮಾಡಬೇಕು, ನಮ್ಗೆ ಸಹಾಯ ಸಹಕಾರವನ್ನ ನೀವು ಕೂಡ ಕೊಡ್ಬೇಕಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಾತುಗಳಿಗೆ ಒಂದೇ ಮಾತಿಗೆ ತಮ್ಮ ಇವತ್ತಿನ ಒ ಪಿ ಡಿಯನ್ನು ಬಿಟ್ಟು ನಮ್ಮ ವಿನೋದ್ ಸರ್, ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಮಾತಿಗೆ ಹೋಗ್ಬಿಟ್ಟು ಇವತ್ತು ಬಂದಿದ್ದಾರೆ. ಅವರು ಕೂಡ ನಮ್ಮ ಸಂಸ್ಥೆ ವತಿಯಿಂದ ಯಾವತ್ತೂ ಕೂಡ ಆಭಾರಿಯಾಗಿರ್ತೇವೆ. ಅದೇ ತರನಾಗಿ ನಮ್ಮ ನಾಗರಾಜ್ ಚೌಶೆಟ್ಟಿ ಸರ್ ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮ ಸಂಸ್ಥೆಯಿಂದ ಆಭಾರಿಯಾಗಿರ್ತೇವೆ. ಈ ಕಾರ್ಯಕ್ರಮ ಮುಗಿದ ನಂತರ ಇದೇ ಆವರಣದಲ್ಲಿ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ದೀವಿ. ಮೇಲ್ಗಡೆ ಆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೂ ನಮ್ಮ ಸಂಸ್ಥೆ ವತಿಯಿಂದ ಒಂದು ಸಣ್ಣ ಕಾಣಿಕೆಯನ್ನು ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಏನಂದ್ರೆ ಪತ್ರಕರ್ತರಿಗಿರ್ಬೋದು, ಆ, ಪುರಸಭೆ ಸಿಬ್ಬಂದಿ.